ಎಲ್ರಿಗೂ ನಮಸ್ತೆ. ನಾನು ಇವತ್ತು ಶೇಂಗಾ ಬೀಜ ಉಪಯೋಗಿಸ್ಕೊಂಡು ಒಂದು ಗೊಜ್ಜು ಮಾಡ್ತಾಯಿದ್ದೀನಿ, ಹಸಿ ಗೊಜ್ಜು. ಇದು ಕುದಿಸೋಂಗಿಲ್ಲ, ತುಂಬ ಒಂದು ಐದು ನಿಮಿಷಕ್ಕಾಗ ಅಂಥ ಗೊಜ್ಜು ಇದು. ಒಂದು ಟೈಮಿಗೆ ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಅದಕ್ಕೆ ಇವಾಗ ಇಷ್ಟು ಶೇಂಗಾ ಬೀಜ ಸಿಪ್ಪೆ ತೆಗೆದಿರೋದು, ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿರೋದಿದೆ. ಇದಕ್ಕೆ ನಾನು ಖಾರಕ್ಕೆ ತಕ್ಕಂಗೆ ಹಸಿರು ಮೆಣಸಿನ್ಕಾಯಿ, ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಇದೆ, ಸ್ವಲ್ಪ ಬೆಲ್ಲ. ಇದು ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೆ ಜಾಸ್ತಿನೂ ಹಾಕ್ಕೋಬೋದು. ಇದೆ ಈ ಥರ ಒಂದೇ ಒಂದು ತುಣುಕು ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು ಇವಾಗಲೇ ಹಾಕಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಟಿದ್ದು ಆಮೇಲೆ ಹಿಂಡಕ್ಕೆ ಬರುತ್ತೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಂಬಿಡೋಣ. ನೈಸಾಗೇ ರುಬ್ಕೊಂಡಿದ್ದೀನಿ. ನಾವು ಯಾವ ಪಾತ್ರೆಯಲ್ಲಿ ಮಾಡ್ತೀವೋ ಅದಕ್ಕೇ ಕಲಿಸ್ಕೊಂಬಿಡೋಣ, ಹಾಕೋಣ. ಇವಾಗ ನಮಗೆ ಎಷ್ಟು ನೀರು ಬೇಕೋ ಸಾರು ತೆಳುವು ನೋಡಿ. ನಾನು ಮುದ್ದೆ ಅನ್ನಕ್ಕೆ ಮಾಡ್ತಾಯಿರೋದು, ರೊಟ್ಟಿ ಚಪಾತಿಗಾದರೆ ಸ್ವಲ್ಪ ಗಟ್ಟಿಗೆ ಬೇಕಾಗುತ್ತೆ. ಇದು ಕರೆಕ್ಟ್ ಇದೆ. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕ್ಬಿಡೋಣ. ಹುಣಸೆ ರಸ ಸೇರಿಸೋಣ. ಹಾಕಿ ಇವಾಗ ನೋಡೋಣ ಎಲ್ಲ ಕರೆಕ್ಟಾಗಿದೆಯೇನೋ, ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆ. ಇನ್ನೊಂದು ಸ್ವಲ್ಪ ಹುಳಿ ರಸ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮುದ್ದೆ ಅನ್ನಕ್ಕೆ ಇದು ಕರೆಕ್ಟಾಗಿದೆ. ಇದು ಸಾಕು ಈ ಲೆವೆಲಿಗಿದ್ರೆ. ಇವಾಗ ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಪರ್ಫೆಕ್ಟಾಗಿದೆ. ನಾನೇನು ಇನ್ನೆರಡು ತುಣುಕು ಬೆಲ್ಲ ಉಳಿಸಿದ್ನೋ ಅದನ್ನು ಹಾಕಿದ್ದೆ. ಇವಾಗ ಸ್ವಲ್ಪ ಹಸಿ ಈರುಳ್ಳಿ ಸೇರಿಸ್ಬಿಡೋಣ ನೆಂಚ್ಕೊಳಕ್ಕೆ. ಇದಕ್ಕೆ ಬೇರೆ ಏನಿರಲ್ಲ ನೆಂಚ್ಕೊಳಕ್ಕೆ, ಹಾಗಾಗಿ ಸ್ವಲ್ಪ ಹಸಿ ಈರುಳ್ಳಿ ಹಾಕಿದ್ದೀನಿ. ಇವಾಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಂಬಿಡೋಣ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಸ್ವಲ್ಪ ಸಾಸಿವೆ ಹಾಕೋಣ. ಜೀರಿಗೆ ನಾವು ರುಬ್ಬಕ್ಕೂ ಹಾಕ್ಬೋದು, ನಾನು ಒಗ್ಗರಣೆಗೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಸೇರಿಸ್ಬಿಡೋಣ, ಹಿಂಗು. ಮತ್ತು ಇಲ್ಲಿ ಸ್ವಲ್ಪ ಕರಿಬೇವು ಹಾಕೋಣ. ಜೀರಿಗೆನ ರುಬ್ಬಕ್ಕೂ ಹಾಕ್ಕೋಬೋದು. ಸ್ವಲ್ಪ ಕರಿಬೇವು ಹಾಕಿ ಇದು ಒಗ್ಗರಣೆ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಒಗ್ಗರಣೆ ಆಗಿದೆ, ರೆಡಿ ಆಯಿತು. ಮಿಕ್ಸ್ ಮಾಡೋಣ ಒಂದ್ಸಲ. ಇವಾಗ ನಾನು ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡಿ. ಈಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ತುಂಬ ಅದ್ಭುತ, ಮಾಡೋದಕ್ಕೂ ಸುಲಭ, ಆರೋಗ್ಯಕರ ಸಾಂಬಾರು ಎಲ್ಲ ಹಸಿದೇ ಇರೋದ್ರಿಂದ ನಾವು ರುಬ್ಬೇಕಾದ್ರೆ ಜೀರಿಗೆ ಹಾಕ್ಯಂದರೆ ಇನ್ನೂ ಚೆನ್ನಾಗಾಗುತ್ತೆ. ಒಗ್ಗರಣೆಗೂ ಹಾಕಿ ಸ್ವಲ್ಪ ಹಾಕ್ಬೋದು. ನೋಡಿ, ತುಂಬ ಅದ್ಭುತ ಟೇಸ್ಟ್. ಈರುಳ್ಳಿ ನಾವು ಶೇಂಗಾ ಬೀಜ ಹುರಿದಾಗ ಸ್ವಲ್ಪ ನೆಂಚ್ಕೊಳಕ್ಕೆ ಅವನ್ನೇ ಎತ್ತಿಟ್ಕೋಬೋದು. ಈ ಥರ ಹಸಿ ಈರುಳ್ಳಿ ಹಾಕಿದರೆ ಇನ್ನೂ ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಡಿಫ್ರೆಂಟ್ ಟೇಸ್ಟ್ ಇದು, ಆರೋಗ್ಯಕ್ಕೂ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅನ್ನ ಮುದ್ದೆ ರೊಟ್ಟಿ ಎಲ್ಲದಕ್ಕೂ ತುಂಬ ತುಂಬ ಟೇಸ್ಟ್ ಆಗುತ್ತೆ.